ಉತ್ತಿ ಬಿತ್ತಿ ಬೆಳೆದು ಕಟಾವಿಗೆ ಬಂದು ಫಸಲು ಮಳೆರಾಯನ ಕಾಟಕ್ಕೆ ಹಾನಿಯಾಗಿದ್ದು, ಕೊನೆಗೆ ಅಷ್ಟೋ ಇಷ್ಟೋ ಬೆಳೆ ಬಂದರೂ ಬಳಿಕ ಮೋಡ ಕವಿದ ವಾತಾವರಣದಿಂದ ರಾಶಿ ಮಾಡಿ ತಂದ ಗೋವಿನ ಜೋಳ ಒಣಗಿಸಲು ಸೂರ್ಯನ ಬಿಸಿಲು ಕಾಣದೆ ಮಳೆಗೆ ತೊಯ್ದ ಕಾಳು ಒಣಗುತ್ತಿಲ್ಲ. ಒಂದೆಡೆ ನೋಡಿದ್ರೆ ಉತ್ತಮ ಬೆಳೆಯೂ ಸಿಗುತ್ತಿಲ್ಲ. ಇಷ್ಟೆಲ್ಲ ಕಷ್ಟಗಳನ್ನ ಹೊತ್ತ ರೈತ ಕಂಗಾಲಾಗಿ ಕುಳಿತಿದ್ದಾನೆ.
ಯಾವ್ದೇವ ಏನು?
ಹೌದು, ಗದಗ ಸಮೀಪದ ತಿಮ್ಮಾಪುರ ಗ್ರಾಮದಲ್ಲಿ ಅನೇಕ ರೈತರು ಅತಿ ಹೆಚ್ಚು ಪ್ರದೇಶ ಗೋವಿನ ಜೋಳ ಬೆಳೆಯನ್ನ ಬೆಳೆದಿದ್ದು, ಈಗ ಮಳೆರಾಯನ ಆರ್ಭಟಕ್ಕೆ ರೈತರು ನಲುಗಿ ಹೋಗಿದ್ದಾರೆ. ಇತ್ತ ಕಟಾವು ಮಾಡಿ ರಾಶಿ ಮಾಡಿದ ಮೆಕ್ಕೆಜೋಳವನ್ನ ಮಾರುಕಟ್ಟೆಗೆ ತೆಗೆದುಕೊಂಡು ಹೋದ್ರೆ ದರರಹಿತ ಕಾಳುಗಳನ್ನ ಕೇಳದೆ ಇರುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ರೈತನ ಗೋಳು ಕೇಳೋರಿಲ್ಲದಂತಾಗಿದೆ. ಸದ್ಯ ಮಾರುಕಟ್ಟೆಯಲ್ಲಿ ಗೋವಿನ ಜೋಳದ ಬೆಲೆ ಒಂದು ಸಾವಿರ ರೂಪಾಯಿಯಿಂದ ಸಾವಿರದ ಐನೂರು ರೂಪಾಯಿಗೆ ಕೇಳುತ್ತಿದ್ದಾರೆ. ಇದರಿಂದ ಬೆಳೆಗೆ ಹಾಕಿದ ಹಣವು ಮರಳದ ಸಂದರ್ಭ ಬಂದೊದಗಿದೆ. ರೈತರ ಕಷ್ಟ ಯಾರ ಮುಂದೆ ಹೇಳೋಣ ಎಂಬುದು ತಿಳಿಯದಂತಾಗಿದೆ ಎಂಬುದು ಅನ್ನದಾತರ ನೋವಿನ ನುಡಿಯಾಗಿದೆ.
ಎರಡು ದಿನ ಮಳೆ ಸಿಕ್ಕಂದು ಬಿಡ್ತೀರಿ ಇದು.
ಹ್ಞೂ.
ಸಿಕ್ಕಂದು ಮತ್ತೆ ಗುಳಾಡಿ ಮತ್ತೆ ನಿನ್ನೆ ಮತ್ತೆ ಬಂತು, ಮತ್ತೆ ರವಳಿ ಬೇಡ ಅಂತ ಮುಚ್ಚೇ ಬಿಟ್ರಿ ಅದನ್ನ.
ಹ್ಞೂ ಈಗ.
ಏ ಹದಿನೈದು, ಹದಿನೇಳು, ಹದಿನೆಂಟು ವರೆ ಮಟ್ಟ ಕೇಳ್ತಾರೆ.
ಹ್ಞೂ.
ನಾವು ಬಂದು ಬಿಡ್ಬೇಕಲ್ಲ ನಾವು.
ಹ್ಞೂ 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 ಹೆಂಗಿದೆ?
ಎರಡು ಮೇ ಅಂದ್ರೆ ಲಾಭ ಆಗತ್ತೆ ರೀ.
ಹ್ಞೂ.
ಇಲ್ಲಿಕ್ರ ಮಾಡಿದ ಕೂಲಿ, ಬಾಡಿಗೆ, ಬೀಜ ಬಾಡಿಗೆ ಅದು ಲೆಕ್ಕ ಹಾಕಿ ರೇಟ್ ಆಗತ್ತೆ ರೀ ಅದು. ಅದು ಅವ್ರಿಗೆ ಹೋಗುತ್ತೆ ರೀ ಅದು.
ಹ್ಞೂ ಹ್ಞೂ.
ಏನು ಮಾಡಕ್ಕೆ?
ಹಾಂ.
ಇವಾಗ ಗೊಬ್ಬರ, ಎಣ್ಣೆ ರೀ, ಬೀಜ ಮತ್ತು ಎಲ್ಲ
ಹ್ಞೂ.
ಗುಳಿಗೆ.
ಗುಳಿಗೆ ನಮ್ಮನ್ರಿ.
ಎಂಟ್ರಿ ಸಾರ್ ಹಾಕ್ಯಂಡು ಕೊಟ್ಕೊಂಡ್ರೆ
ಹಾಂ, ನೋಡಿ ಕಾಯ್ಕೊಂತ ಕೂತೀರಿ.
ಮಾರ್ಕೆಟ್ಗೆ ಒಯ್ಯಕ್ಕೆ ದಾರಿ ಇಲ್ಲ.
ಇದ್ರ ಮುಖ ಕಾಯ್ಕೊಂತ ಕೂತೀರಿ. ಹತ್ತು ದಿನ ಹೋಗ್ತದ ನೀವು ಬ್ಯಾತ ನಿದ್ದಿರಲ್ಲ.
ರೇಟ್ ಅದಕ್ಕೆ ಇದ್ದೇ.
ಮತ್ತು ವಸ್ತಿ ರೀ ಮತ್ತೆ ದನಕರ ಕಾಟಲ್ಲ ದನಕರ.
ಹ್ಞೂ. ಹ್ಞೂ ಮಳೆ.
ಮಳಿನ ಹಂಗೆ ಮಳೆ ಬಂದಾಗ
ಏ ಮಳೆ ಬರ್ತ ಮತ್ತೆ
ಹ್ಞೂ.
ಓಡಾಡ್ಬೇಕಲ್ಲ.
ಓಡಾಡ್ಬೇಕಲ್ರಾಗ ಹೊಟ್ಟೆ ಕೂಳ್ದ.
ಹ್ಞೂ. ಹ್ಞೂ.
ಒಟ್ಟಾರೆ ಸಾಲ ಸೋಲ ಮಾಡಿ ಕಷ್ಟಪಟ್ಟು ಬೆಳೆದ ರೈತನಿಗೆ ಕೊನೆಗೂ ಸಂಕಷ್ಟ ತಪ್ಪದ್ದಾಗಿದೆ. ರೈತರ ಪರವಾಗಿ ಇದ್ದೇವೆ ಎಂಬ ಕರೆ ನೀಡುವ ಸರ್ಕಾರಗಳು ರೈತರ ಬೆಂಬಲಕ್ಕೆ ನಿಂತು ಕೂಡಲೇ ಗೋವಿನ ಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರ ತೆರೆಯಬೇಕು. ಇದರಿಂದ ರೈತಾಪಿ ವರ್ಗಕ್ಕೆ ಬದುಕು ಕಟ್ಟಿಕೊಳ್ಳಲು ಅನುವು ಮಾಡಿಕೊಡಬೇಕು ಎಂಬುದು ರೈತರ ಆಗ್ರಹವಾಗಿದೆ. Yallappa H Babari, nine live news, Gadag.